ಒಂದು ಕಾರ್ಯಕ್ರಮ ಸಕ್ಸಸ್ ಆಗಬೇಕಿದ್ರೆ ಒಂದು ಅಷ್ಟು ಜನರ ಸಹಕಾರ ಬೇಕು. ಅದರಲ್ಲಿ ಎಲ್ಲ ರೀತಿಯಲ್ಲೂ ಆರ್ಥಿಕವಾಗಿ ಹಣ ಬರುವಂಥ ಎಲ್ಲ ವಿಚಾರಗಳನ್ನು ತಗೊಂಡ್ರೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಕಷ್ಟ. ಅದರಲ್ಲೂ ಹಲಸು ಮೇಳ, ಕಳೆದ ಬಾರಿ ಕೂಡ ನಾನು ಹಲಸು ಮೇಳಕ್ಕೆ ಬಂದಿದ್ದೆ. ನನಗೆ ಅತ್ಯಂತ ಸಂತೋಷವಾದ ಒಂದು ಕಾರ್ಯಕ್ರಮ, ಸಮಾಜಕ್ಕೆ ಬೇಕಾದಂಥ ಒಂದು ಕಾರ್ಯಕ್ರಮವನ್ನು ಇವರು ಆಯೋಜನೆ ಮಾಡಿದರು. ಆನಂತರ ನಾನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಕೆಲವು ವಿಚಾರಗಳನ್ನು ನಾನು ಅದನ್ನು ತೆಗೆದುಕೊಂಡ್ರೆ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ತಾ ಇದ್ದೇನೆ. ಆನಂತರ ಇವರನ್ನು ಎಲ್ಲೋಗ್ಲೂ ಬೆನ್ನು ಬಿಡಲಿಲ್ಲ. ನಮ್ಮ ಯಾವ ಜಾಗದಲ್ಲಿ ಸಸಿ ನೆಡುವುದಿದ್ದರೂ ಇವರೇ ನನಗೆ, ನಮ್ಮ ಇವರೆಲ್ಲಿದ್ದಾರೆ, ಹಾಂ ವೇಣುಣ್ಣ, ಎಲ್ಲಿ ಹೋದರೂ ಅಂದರೆ ಸಸಿ ನೆಡುವುದು ಅಂತ ಹೇಳಿದರೆ ಇದು ಎರಡು ವಿಚಾರಗಳು ಅತ್ಯಂತ ಪ್ರಮುಖವಾದ್ದು ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥದ್ದು. ಒಂದು ಹಲಸಿನ ಹಣ್ಣು, ನಾನು ಇವಾಗ ಕೆಲವು ಕಡೆ ಹೋದಲ್ಲಿ ಕೆಲವು ಅತ್ಯಂತ ಗೌರವಾನ್ವಿತರ ಮನೆಗೆ ನಾನು ಹೋಗಿದ್ದೆ. ಉದ್ಯಮಿಗಳು ಗೌರವಾನ್ವಿತರ ಮನೆಗೂ ನಾನು ಹಿಂದೆ ಮುಂದೆ ಒಂದು ಹತ್ತು ಒಂದು ವಾರದ ಮೊದಲು ಹೋಗಿದ್ದೆ. ಹೋಗುವಾಗ ಅವರು ತಿನ್ನಲಿಕ್ಕೆ ಕೊಟ್ಟದ್ದು ಹಲಸಿನ ಹಣ್ಣು. ಅದನ್ನು ತೆಗೀಲಿಕ್ಕೆ ಸ್ವಲ್ಪ ಕಷ್ಟ, ಆದರೆ ಅವರು ತಿನ್ನಲಿಕ್ಕೆ ಕೊಟ್ಟರೆ ಅದಕ್ಕಿಂತ ಸಂತೋಷ ಅಂತ ಹೇಳಿದೆ. ಕೆಳಗೆ ಇಟ್ಟಾಗ ಅದನ್ನು ತಿಂತಾನೆ ಇರುವುದು. ಗೇರು ಬೀಜ ಹಲಸಿನ ಹಣ್ಣು ಎದುರುಗಡೆ ಇಟ್ಟರೆ ಆಯಿತು. ಈಗ ನಾವಿಲ್ಲಿ ಒಂದೊಂದು ಪೀಸ್ ತಿನ್ನುವಾಗ ಇವರಿಗೆಲ್ಲ ಬಾಯಲ್ಲಿ ನೀರು ಬಂದಿದೆ, ಎದುರುಗಡೆ ಕೂತವ್ರು ಎಂಕ್ಲೆಗ್ಲ ಇಜ್ಜ ಅಂತ ಕೇಳಿದರು. ಅಂದರೆ ಹಲಸಿನ ಹಣ್ಣಿನ ಅದರ ಒಂದು ರುಚಿ ಅಂತ ಹೇಳಿದರೆ ಅದು ಯಾವಾಗಲೂ ಹೋಗುವಂಥದ್ದಲ್ಲ. ನಾನು ಇದನ್ನು ಯಾಕೆ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಾವು ಈಗ ಕೆಲವು ಕಡೆ ಹೋದರೆ ನೀರು ದೋಸೆ, ಪುಂಡಿ, ಆನಂತರ ಪತ್ರೊಡೆ ಇದೆಲ್ಲ ಅಂಗಡಿಯಲ್ಲಿ ಸಿಗ್ತದೆ. ಹೇಗೆ ಅಂಗಡಿಯಲ್ಲಿ ಸಿಗ್ತದೆ? ಅವರೇನು ಮನೆಯಲ್ಲಿ ಮಾಡಿ ಮನೆಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗುವಂಥ ಪದಾರ್ಥಗಳು ಈಗ ಮಾರ್ಕೆಟಲ್ಲಿ ಅಂಗಡಿಯಲ್ಲಿ ಸಿಗುವಂಥದ್ದು ಆಗಿದೆ.
ಬಹುಶಃ ಹಲಸಿನ ಹಣ್ಣನ್ನು ಕೂಡ ಇದೇ ರೀತಿ ಯಾರೋ ಅಂಗಡಿ ಅಂಗಡಿಗೆ ಬೇಕರಿಗೆ ನೀರು ದೋಸೆಯನ್ನು ಸಪ್ಲೈ ಮಾಡ್ತಾರ, ಪತ್ರೋಡ ಸಪ್ಲೈ ಮಾಡ್ತಾರ, ಪುಂಡಿ ಸಪ್ಲೈ ಮಾಡ್ತಾರ, ಕೊಟ್ಟಿಗೆ ಸಪ್ಲೈ ಮಾಡ್ತಾರ. ಅದೇ ರೀತಿ ಹಲಸಿನ ಹಣ್ಣನ್ನು ಕೂಡ ಒಂದೊಂದು ಕಾಲು ಕಾಲು ಕೆ ಜಿ, ಅರ್ಧ ಅರ್ಧ ಕೆ ಜಿ ಪ್ಯಾಕೆಟ್ ಮಾಡಿದರೆ ಖಂಡಿತ ಒಳ್ಳೆಯ ರೀತಿಯಲ್ಲಿ ಸೇಲ್ ಆಗ್ತದೆ. ಯಾಕಂತ ಹೇಳಿದ್ರೆ ಎರಡು ಚಿಕ್ಕ ಕುಟುಂಬದವ್ರಿಗೆ ಇದನ್ನು ತೆಕ್ಕೊಂಡು ಹೋಗ್ಲಿಕ್ಕೆಲ್ಲ ಬಿಡಲಿಕ್ಕೆ ಆಗೋದಿಲ್ಲ. ಅವನು ತೆಕೊಂಡೋಗಿ ಮಾಡುವುದೇನು, ಮನೆಯಲ್ಲಿಗೆ ಕತ್ತಿಯೇ ಇಲ್ಲ, ನಿಮ್ಮ ಹತ್ರ ಕಟ್ ಮಾಡಲಿಕ್ಕೆ ಕತ್ತಿದೆ, ಮನೆಯಲ್ಲಿರುವುದು ಇಷ್ಟು ದೊಡ್ಡ ಚೂರಿ, ಅದು ಬಡ್ಡಾಗಿರ್ತದೆ, ಅದರಲ್ಲಿ ಏನೂ ಮಾಡಲಿಕ್ಕೆ ಆಗುದಿಲ್ಲ. ಎಲ್ಲಾದರೂ ಮೀನು ಕೂಡ ಅಲ್ಲೇ ಕ್ಲೀನ್ ಮಾಡಿ ಬರುವಂಥದ್ದು, ಕೋಳಿ ಕೂಡ ಅಲ್ಲಿಯೇ ಕ್ಲೀನ್ ಮಾಡಿ ತರುವಂಥದ್ದು. ಎಲ್ಲಾದರೂ ತರಕಾರಿ ತಿನ್ನುವರ ಹತ್ರ ಚಿಕ್ಕ ಚಿಕ್ಕ ಬೀಸತ್ತಿಗಳಿರೋದ್ರಿಂದ ಬೇರೆ ಯಾವುದು ದೊಡ್ಡ ಕತ್ತಿಗಳು ಯಾರ ಹತ್ರನೂ ಇಲ್ಲ. ಅದಕ್ಕಾಗಿ ತೆಕೊಂಡು ಹೋಗುದೇ ಅದನ್ನು ತಿನ್ನುವುದು ಹೇಗೆ ಅಂತ ಅದು ಕೂಡ ಪ್ರಶ್ನೆ. ಬಹುಶಃ ಮಾರ್ಕೆಟಿಂಗ್ನವರು ಯಾರಾದರೂ ಇದ್ದರೆ, ಈಗ ಹೇಳ್ತಾ ಇದ್ರು ನಾವು ಮಾರ್ಕೆಟಿಂಗನ್ನು ಒಳ್ಳೆ ರೀತಿಯಲ್ಲಿ ಮಾಡ್ಬೋದು. ಪ್ಲಾಸ್ಟಿಕಲ್ಲಿ ತುಂಬಿಸಿ ಕೊಟ್ಟರೆ, ಅಂಗಡಿಯಲ್ಲಿ ಅವೈಲಬಿಲಿಟಿ ಮಾಡಿದರೆ ಬಂದ ಅತಿಥಿಗಳಿಗೂ ಒಳ್ಳೆಯ ಒಂದು ವಸ್ತುವನ್ನು ಕೊಟ್ಟಾಗೆ ಆಗ್ತದೆ. ಜೊತೆಯಲ್ಲಿ ಹಲಸಿನ ಹಣ್ಣನ್ನು ಮಾರ್ಕೆಟಿಂಗ್ ಮಾಡಿದಾಗ ಆಗ್ತದೆ. ಹಲಸಿನ ಹಣ್ಣು ಅಂತ ಹೇಳಿದ್ರೆ ಅತ್ಯಂತ ಒಂದು ರುಚಿಕರವಾದಂಥ ವಸ್ತು. ನಾನು ಈಗ ಒಂದು ವಾರ, ಒಂದು ಎರಡು ತಿಂಗಳ ಮೊದಲು ಒಂದು ಚಿಕ್ಕ ಒಂದು ಆದೇಶವನ್ನು ಇಲ್ಲಿ ಹೊರಡಿಸಿದೆ, ಯಾರು ಕೂಡ ಮಾವಿನ ಮಿಡಿಯನ್ನು ಕೊಯ್ಬಾರ್ದು ಅಂತ. ಯಾರು ಕೂಡ, ನಾನು ನನಗೆ ಗೊತ್ತಿರಲಿಲ್ಲ ಮಾವಿನ ಮಿಡಿ ಕೊಯ್ದು. ನಾನು ಮೊನ್ನ ಮನೆಯಿಂದ ಬರುವಾಗ ಅಲ್ಲಿ ಮಾವಿನ ಮಿಡಿಯನ್ನು ಕೊಯ್ತಾ ಇದ್ದಾರೆ. ಅದು ಮಾವಿನ ಮಿಡಿಯನ್ನು ಕೊಯ್ಯುವುದು ಮಾತ್ರ ಅಲ್ಲ, ಅದರ ಎಲ್ಲ ಗೆಲ್ಲುಗಳನ್ನು ಕಟ್ ಮಾಡಿ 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 ಅದನ್ನು ಕೊಯ್ಯುವಂಥದ್ದು. ನಾನು ಕೂಡಲೇ ಕಾರ್ ನಿಲ್ಲಿಸಿ ಹೇಳಿದೆ, ನಿಗಳಿಗೆ ಏರು ಕೊಡ್ತೀರಿ ಇದಕ್ಕೆ ಮಾವಿನ ಮಿಡಿ ಕೊಯ್ಲಿಕ್ಕೆ ಪರ್ಮಿಷನ್ ಆದೇಶ ಕೊಟ್ಟದ್ದು ಯಾರು? ನಮಗೆ ಕಮಿಷನರು ಕೊಟ್ಟದ್ದು ಅಂತ ಹೇಳಿದ್ರು. ಕಮಿಷನರಿಗೆ ಫೋನ್ ಮಾಡಿ ಕೂಡಲೇ ಹೇಳಿದೆ, ಅವರ ಟೆಂಡರನ್ನು ಕ್ಯಾನ್ಸಲ್ ಮಾಡಿ, ಯಾರು ಕೂಡ ಇನ್ನೇ ಮುಂದೆ ಸರಕಾರಿ ಜಾಗದಲ್ಲಿರುವಂಥ ಕಾಡಿನಲ್ಲಿರುವಂಥ ಮಾವಿನ ಮಿಡಿಗಳನ್ನು ಕೊಯ್ಲಿಕ್ಕಿಲ್ಲ. ಅದು ಒಂದು ನಮಗೆಲ್ಲ ತಿನ್ನಲಿಕ್ಕೆ ಬೇಕು, ಅದರಲ್ಲಿ ಹಣ್ಣಾಗಿ ಬಿದ್ದದ್ದು. ನಾವು ಮೊದಲು ಮಾವಿನ ಹಣ್ಣು ಎಷ್ಟು ತಿನ್ನೋದು, ಚಂಡ್ರುಲಿ ಅಂತ ಹೇಳಿದ್ರೆ ಭಾರಿ ನಾವು ಎಷ್ಟು ತಿಂತಾ ಇದ್ವಿ. ಈಗ ಎಲ್ಲಿದೆ ಮಿಡಿ ಆಗಲೇ ಅದನ್ನು ಗೊತ್ತಿ ಮುಡಿ ಮಿಡಿಯೂ ಇಲ್ಲ, ಹಣ್ಣು ಇಲ್ಲ. ಈಗ ನಮ್ಮ ಮಕ್ಕಳಿಗೆ ಏನು ಅಂತ ಗೊತ್ತಿಲ್ಲ. ಹಾಗೆ ಮಾಡಿ ಮಾವಿನ ಮಿಡಿಯನ್ನು ಕೊಯ್ಯುವುದನ್ನು ನಿಲ್ಲಿಸಿದ್ದು ಇಡೀ ಕರ್ನಾಟಕದಲ್ಲಿ ಕೂಡ ಹೆಸರುವಾಸಿಯಾಗಿ ಸುಮಾರು ಎಂಟು ಲಕ್ಷ ಜನ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ ಕೊಟ್ಟು ನೋಡಿದ್ದಾರೆ, ಒಂದಷ್ಟು ಜನ ಲೈಕ್ ಮಾಡಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ದೊಡ್ಡ ಆರ್ಟಿಕಲ್ ಕೂಡ ಅದರ ಬಗ್ಗೆ ಬಂದಿದೆ. ನಾನು ಹೇಳ್ತಾ ಇರುವಂಥದ್ದು, ನಾವು ಮರಗಳನ್ನು ಬೆಳೆಸುವಂಥ ಕೆಲಸಗಳು ಮಾಡಬೇಕು. ನಾವು ಚಿಕ್ಕದಿರುವಾಗ ರೋಡ್ ಸೈಡಲ್ಲಿ ಎಷ್ಟು ಮಾವಿನ ಮರಗಳಿತ್ತು, ಎಷ್ಟು ಹಲಸಿನ ಮರಗಳಿತ್ತು, ಎಲ್ಲ ಅದನ್ನು ಕಡ್ದಾಯಿತು. ಈಗ ಯಾವುದಂತ ಹೇಳಿದ್ರೆ ಒಂದು ರೋಡ್ ವೈಡನಿಂಗು ಮತ್ತು ಅರ್ಧ ತಗೊಂಡು ಹೋಗುವಂಥದ್ದು, ಇದರಿಂದ ಎಲ್ಲ ಮರಗಳು ಹೋಗಿದೆ. ನಾವೀಗ ಒಂದು ಕಲ್ಪನೆಯನ್ನು ಮಾಡಿದ್ದೆವು, ಅದು ಸ್ಟಾರ್ಟಿಂಗ್ ನಮ್ಮ ಪುತ್ತೂರು uppinangady ರಸ್ತೆಯಲ್ಲಿ ಸ್ಟಾರ್ಟ್ ಆಗಬೇಕು. ಈ ಸಲ ಕಳೆದ ಮಳೆಗಾಲದಲ್ಲಿ ಸುಮಾರು ನಲವತ್ತು ಗಿಡಗಳನ್ನು ನೆಟ್ಟಿದ್ವಿ, ಕಾಟು ಮರಗಳು, ಹಲಸಿನ ಹಣ್ಣು ಮತ್ತು ಮಾವಿನ ಮರ. ನೀವು ನೋಡ್ಬೋದು, ಸೇಡಿಯಾಪಿನಿಂದ ಸ್ವಲ್ಪ ಈ ಕಡೆ ಎಲ್ಲ ಮರಗಳು ಎದ್ದು ನಿಂತಿದೆ. ಹೋಗುವಾಗ ಸ್ವಲ್ಪ ನೀವು ಕಣ್ಣು ಹಾಯಿಸಿದರೆ ನಿಮಗೆ ಕಾಣ್ತದೆ. ಈ ಸಲ ಸುಮಾರು ಮುನ್ನೂರು ಗಿಡಗಳನ್ನು ರೆಡಿ ಮಾಡಿದ್ದೇವೆ. ಪುತ್ತೂರು ಉಪ್ಪಿನಿಂದ uppinangadiವರೆಗೆ ಎರಡು ಸೈಡ್ಗಳಲ್ಲೂ ಕೂಡ ಕಾಟು ಹಲಸಿನ ಹಣ್ಣು, ಆ ನಂತರ ಮಾವಿನ ಹಣ್ಣು, ನೇರಳೆ, ಅದು ಆ ದೊಡ್ಡ ಜಂಬು ನೇರಳೆ ಅಂತ ಮೊದಲು ನಮ್ಮದು ಬರ್ತಿತ್ತು, ಅದು ಮಾಯನೇ ಆಯಿತು ಆಲ್ರೆಡಿ, ಏನಿಲ್ಲ. ಈಗ ಬರುವಂಥದ್ದು ಇಷ್ಟು ದೊಡ್ಡ ನೇರಳೆ, ಅದನ್ನು ಯಾರು ತಿನ್ನೋದಿಲ್ಲ ಆ ನೇರಳೆ ಹಣ್ಣು. ಈಗ ಹೇಗೆ ಬರ್ತಾ ಇದೆ ಇದನ್ನೆಲ್ಲ ನಡೆಸಲಿಕ್ಕೆ ಈಗಲೇ ಕಳೆದ ಸೀಸನಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಡೈರೆಕ್ಷನ್ ಕೊಡುವಂಥದ್ದಾಗಿದೆ. ಈ ಸೀಸನಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಅವ್ರಿಗೆ ಏನು ಕೆಲಸ ಇಲ್ಲ, ಅವ್ರು ಎಲ್ಲೆಲ್ಲಿ ಮರ ನಡುವುದು, ಎರಡು ಕಾಟು ಮರವನ್ನು ನಡುದು, ಆ ಮಾಂಜ್ಯ ಮಣ್ಣೆಲ್ಲ ನಡೆಸಿ ನಮ್ಮ ಹತ್ರ ಲಗಾಡಿ ಮಾಡಿ ತೆಗೆದ್ರು ಅಲ್ವಾ. ಎಷ್ಟು ಮಾಂಜ್ಯಮ್ ನಡೆಸಿದ್ರು? ನಾನೊಂದು ಐನೂರು ಮಾಂಜ್ಯಮ್ ಗಿಡ ನಡೆಸಿದೆ, ಏನಕ್ಕೆ ಯೂಸ್ ಇಲ್ಲ, ಗಾಳಿ ಬಂದರೆ ಎಲ್ಲ ಪಟ್ಟ ಪಟ್ಟ ಹೊಡೆದು ಹೋಯ್ತು. ಅದಕ್ಕೆ ಅವರು ಎಲ್ಲ ಇಂಥ ಗಿಡಗಳನ್ನು ನಡೆಸಿದರೆ ಅದು ನಿಜವಾಗ್ಲೂ ಅದು ಒಳ್ಳೆಯದಾಗ್ತದೆ. ಮಾವಿನ ಹಣ್ಣುಗಳು ಕೂಡ ನಮಗೆ ಬರಬೇಕು, ಪ್ರಾಣಿಗಳು ತಿನ್ನಬೇಕು, ಅದಕ್ಕೆ ಬಾಯಿ ಬರೋದಿಲ್ಲ. ಪಕ್ಷಿಗಳು ಪ್ರಾಣಿಗಳಿಗೆ ಏನು ತಿನ್ನಲಿಕ್ಕಿದೆ? ಪ್ರಾಣಿಗಳು ಯಾಕೆ ಈಗ ಸಿಟಿಗೆ ಬರೋದು? ಅದಕ್ಕೆ ತಿನ್ನಲಿಕ್ಕೆ ಏನಿಲ್ಲ. ಈ ಬೆರು, ಬಾವಳಿ ಮತ್ತು ಚನಿಲು ಅಂತ ಚಿಕ್ಕದೆಲ್ಲ ಪ್ರಾಣಿಗಳು, ಇದನ್ನು ತಿನ್ನಲಿ ಏನಿದೆ? ಅದಕ್ಕೆ ಬಾಯಿ ಬರುತ್ತದೆ, ಅದು ಬಾಯಿ ಬರೋದಿಲ್ಲ. ನಾವು ತಿಂದು ಉಳ್ದದ್ದು ಅದು ಸ್ವಲ್ಪ ತಿಂತವೆ. ನಾನು ಮೊದಲು ಮಂಗಳೂರಿಂದ, ಪುತ್ತೂರಿಂದ ಮಂಗಳೂರಿಗೆ ಹೋಗುವಾಗ ರಾತ್ರಿ ಒಂದು ಹನ್ನೆರಡು ಒಂದು ಗಂಟೆಗೆ ಹೋದರೆ ಇಲ್ಲಿಂದ ಒಂದು ಲೈಟ್, ನನ್ನ ಕಾರಲ್ಲಿ ಒಂದು ಲೈಟ್ ಇರ್ತಿತ್ತು, ಒಂದು ತೊಟ್ಟೆ ಇರ್ತಿತ್ತು. ನನಗೆ ಮಂಗಳೂರು ಪುತ್ತೂರಿಂದ ಮಂಗಳೂರಿಗೆ ಮುಟ್ಟುವಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಾಟು ಮಾವಿನ ಹಣ್ಣು ಸಿಗ್ತಿತ್ತು. ಅದು ಕಲ್ಲಡ್ಕದಲ್ಲಿ ಒಂದು ಫಸ್ಟ್ ಕ್ಲಾಸ್ ಗಿಡ ಇತ್ತು, ಹೋಯ್ತು ಈಗ ಫೋರ್ ಲೈನ್ ಆಗುವಾಗ ಹೋಯ್ತು. ನಾನು ಯಾವಾಗಲೂ ನೋಡ್ತಾ ಇದ್ದೆ. ಈ ಭಾರಿ ಕೂಡ ಚಂಡ್ರುಲಿ ಮಾಡಲಿಕ್ಕೆ ಭಾರಿ ಚೆನ್ನಾಗಿ ಆಗುವಂಥದ್ದು. ಒಂದು ಗಾದೆ ಇತ್ತಂತೆ, ಒಂದು ಗಾದೆ ನಮ್ಮ ಅತ್ತೆ ಹೇಳ್ತಾಯಿದ್ರು ಮಧ್ಯಾಹ್ನ, ಈಗ ಮಧ್ಯಾಹ್ನ ನನ್ನ ತಂದೆಯ ತಂಗಿ ಹೇಳ್ತಾಯಿದ್ರು, ಚಂಡ್ರುಲಿ ಕಜಿಪಿನಲ್ಲಿ ಚಂಡ್ರುಲಿ ಅಂತೆ, ಭೂತದಲ್ಲಿ ಪಂಜುರ್ಲಿ ಅಂತೆ. ಅವರೊಂದು ಗಾದೆ ಹೇಳಿದ್ರು ನನ್ನ ಹತ್ರ. ನಾನು ಮಧ್ಯಾಹ್ನ ಚಂಡ್ರುಲಿ ಮಾಡಿದ್ರು ನಮ್ಮ ಮನೆಯಲ್ಲಿ. ಆಗ ಅವ್ರು ಹೇಳ್ತಾ ಇದ್ರು, ಕಜಿಪುಡು ಮಗ ಚಂಡ್ರುಲಿ, ಭೂತೊಡು ಮಗ ಪಂಜುರ್ಲಿ, ಭಾರಿ ದುಂಬುದ ಒಂಜಿ ಗಾದೆ ಉಂಟು ಅಂತ ಹೇಳ್ತಾ ಇದ್ರು. ಹಾಗೆ ಇದಕ್ಕೆಲ್ಲ ಅರ್ಥಗಳು, ಕಲ್ಪನೆಗಳು ಇದೆ ಅಂತ ನಾನು ಹೇಳುವಂಥದ್ದು. ಇದಕ್ಕೆ ನಾವು ಅದನ್ನು ಮಾರ್ಕೆಟಿಂಗ್ ಮಾಡುವಲ್ಲಿ ನಾವು ಹಿಂದೆ ಬಿದ್ದಿದ್ದೀವಿ. ಸಸಿಗಳನ್ನು ನೆಡುವಂಥ ಕೆಲಸಗಳಾಗುವು. ನಾವು ಸಸ್ಯ ಸಸ್ಯ ಉತ್ಸವ ಮಾಡಿದ್ರು. ನಾವು ಕಂಬಳದಲ್ಲಿ, ಪುತ್ತು uppinangady ಕಂಬಳದಲ್ಲಿ ಸುಮಾರು ಎಪ್ಪತ್ತೈದು ಸಾವಿರ ಗಿಡಗಳನ್ನು ನಾವು ಮಾಡಿದ್ದೀವಿ. ಎಪ್ಪತ್ತೈದು ಸಾವಿರ ಗಿಡಗಳು ನೋಡಿ. ನಾವು ನಮ್ಮ ಯುವ ಪೀಳಿಗೆಗೆ ಯುವ ಪೀಳಿಗೆಗೆ ಎಲ್ಲ ಆಲ್ಮೋಸ್ಟ್ ಆಲ್ ಊಟ ತಿನ್ನುವುದನ್ನು ಬಿಟ್ಟಿದ್ದಾರೆ. ನನ್ನ ಮಕ್ಕಳು ಬಂದಿದ್ದಾರೆ ಈಗ ಐದು ಫುಲ್ಲು ನನ್ನ ಕುಟುಂಬವನ್ನೇ ಕರ್ಕೊಂಡು ಬಂದಿದ್ದೇನೆ. ಅವರಿಗೂ ಗೊತ್ತಾಗಬೇಕು ಸಸ್ಯ ಅಂದರೆ ಏನು, ಹಲಸಿನ ಹಣ್ಣು ಏನು, ಎಲ್ಲ ಐದು ಕುಟುಂಬ ಎಲ್ಲ ಪೂರ್ತಿ ನನ್ನ ಅಣ್ಣನ ಮಕ್ಕಳು ಎಲ್ಲ ಕರ್ಕೊಂಡು ಬಂದಿದ್ದೇನೆ. ಯುವ ಪೀಳಿಗೆಗೆ ಸಸ್ಯದ ಬಗ್ಗೆ ಮಾಹಿತಿಗಳು ಇಲ್ಲ. ಅವರಿಗೆ ಈಗ ಏನು ಕೇಳೋದು ಕೂಡಲೇ ಅಂತ ಇದು ಆನ್ಲೈನಲ್ಲಿ ಬರ್ತದಲ್ಲ ಸುಗ್ಗಿ, ಅದರಲ್ಲಿ ಬ್ರೆಡ್ಡು ಬನ್ನು ಯಾರು ತಿಂತಾರೆ? ದೋಸೆ ತಿನ್ನುವವರ ಕಾಲ ಹೋಯಿತು, ಅಕ್ಕಿ ತಿನ್ನುವವರು ರೈಸ್ ತಿನ್ನುವವರ ಕಾಲ ಹೋಯಿತು, ಇನ್ನು ಬ್ರೆಡ್ಗೆಲ್ಲ ಬಂದಿದೆ. All almost all we are in the bread field. ಈಗ ಅದನ್ನೇ ತಿನ್ನುವಂಥದ್ದಾಗಿದೆ. ಇದರ ರುಚಿಯನ್ನು ನಾವು ಕೊಟ್ಟರೆ ಅಲ್ವಾ, ಅದಕ್ಕೆ ಅದರ ಸವಿಯನ್ನು ಕೊಟ್ಟರೆ ಅಲ್ಲ. ಆ ದೊಡ್ಡ ದೊಡ್ಡ ಬ್ರೆಡ್ ಕಂಪನಿಗಳು ಅಡ್ವರ್ಟೈಸ್ಮೆಂಟ್ ಮಾಡಿ ತೋರಿಸ್ತಾರೆ, ಇದು ತಿನ್ನಿ ಅದು ತಿನ್ನಿ, ಏನು ಕೆ ಎಫ್ ಸಿ ತಿನ್ನಿ, ಇನ್ನೊಂದು ತಿನ್ನಿ ಅಂತ ತೋರಿಸ್ತಾರೆ. ಹಲಸಿನ ಹಣ್ಣು ತೋರಿಸೋನು ಯಾರಿದ್ದಾನೆ? ಇಂಥವರು ಪಾಪ ಏನಾದರೂ ಕೈಯಿಂದ ದುಡ್ಡು ಹಾಕಿ ಏನಾದರೂ ಸ ಏನು ಹಲಸು ಮೇಳ ಮಾಡಿದರೆ ನಮಗೆ ತಿನ್ನಲಿಕ್ಕೆ ಆಗ್ತದೆ. ಇದು ತಿನ್ನಲಿಕ್ಕೆ ಎಲ್ಲಿಯೂ ಇಲ್ಲ. ಅದನ್ನು ಪ್ರಮೋಷನ್ ಮಾಡಿದರೆ ಯಾವುದೇ ಪ್ರಾಡಕ್ಟು ನಾವು ಮಾ ಅದನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ನಾವು ನಮ್ಮ ಮಕ್ಕಳಿಗೆ ನಾವು ಹೇಳೋದು, ನಮ್ಮಲ್ಲಿ ಒಂದು ಮನೆಯಲ್ಲಿ ಒಂದು ಗಿಡ ಸಾಕುವಂಥ ಕೆಲಸ ಮಾಡಿ ಅಂತ. ಕನಿಷ್ಠ ಒಂದು ಗಿಡ ನಮ್ಮ ಚಿಕ್ಕ ಮಕ್ಕಳಿಗಿದ್ರೆ ಅವರಿಗೆ, ನೋಡು ಮಗ, ಈ ಒಂದು ಗಿಡವನ್ನು ನೀನು ಸಾಕಬೇಕು, ಇದಕ್ಕೆ ನೀನು ನೀರು ಹಾಕಬೇಕು, ಇದಕ್ಕೆ ನೀನು ಗೊಬ್ಬರ ಹಾಕಬೇಕು. ಅವನಿಗೆ ಎಷ್ಟು ಖುಷಿ ಆಗ್ತದೆ. ನೀವು ಅವರಿಗೆ ಅದನ್ನು ವಹಿಸ್ಕೊಡಿ ಅಂತೆ. ನನ್ನ ಮಗನು ಅಲ್ಲಿ ಕೂತಿದ್ದಾನೆ, ಅವನಿಗೊಂದು ಗಿಡ ನಡ್ಸಿಕೊಟ್ಟಿದ್ದೆ ನಾನು. ನಮ್ಮ ಮನೆಯಲ್ಲಿ ನಾನು ಮಂಗಳೂರಿಂದ ಬರುವಾಗ ಅವನು ಚಿಕ್ಕದಿರುವಾಗ ಅವನಿಗೊಂದು ಗಿಡ ಕೊಟ್ಟೆ. ಇದನ್ನು ನೀನು ಸಾಕಬೇಕು, ಇದರಲ್ಲಿ ಮಾವಿನ ಹಣ್ಣದನ್ನು ನಾವು ತಿನ್ನಬೇಕು, ದೊಡ್ಡನ ಹತ್ರ ಗಲಾಟೆ ಮಾಡಿ ನೀನು ಇದಕ್ಕೆ ಗೊಬ್ಬರ ಹಾಕಬೇಕು ಅಂತ ಹೇಳಿದೆ. ದೊಡ್ಡ ಗಿಡ ಯಾವಾಗಲೂ ದೊಡ್ಡ ಗೊಬ್ಬರ ಹಾಕುವಾಗ ಅವ್ರ ಹತ್ರ ಕೊಟ್ಟಿದ್ದೆ, ಎನ್ನ ಗಿಡಕ್ಕೆ ಎನ್ನ ಕುಕ್ಕು ತೆಗೆದಕ್ಕೆ ಪಾಡಲಿ, ಎನ್ನ ಗೊಬ್ಬರ ಪಾಡಲಿ. ಈ ಥರ ಮಕ್ಕಳನ್ನು ಕೂಡ ಬೆಳೆಸುವಾದರೆ, ಒಂದೊಂದು ಮನೆಯಲ್ಲಿ ಒಂದೊಂದು ಗಿಡವನ್ನು ಬೆಳೆಸುವಂಥ ಕೆಲಸಗಳು ಆದರೆ ಖಂಡಿತ ನಾವು ಎಷ್ಟು ಮರ ಕಡಿತೀವಿ, ಮರ ಕಡಿಯುವುದನ್ನು ನಿಲ್ಲಿಸಲಿಕ್ಕೆ ಅಂತೂ ಖಂಡಿತ ಸಾಧ್ಯ ಇಲ್ಲ. ಯಾಕಂದರೆ ನನಗೆ ಕೆಲವರು ಬರ್ತಾರೆ ನನ್ನ ಹತ್ರ, ನಾವು ದೇವಸ್ಥಾನ ಕಟ್ತಾ ಇದ್ದೀವಿ, daivastana ಕಟ್ತಾ ಇದ್ದೀವಿ, ಅಲ್ಪ ಒಂಜಿ ಅರ್ಧ ರಡ್ಡು ಫೀಟ್ ಆಗಿಲ್ಲದು ಒಂಜಿ ಮಲ್ಲ ಮರ ಉಂಡು ಅಶೋಕ ರೈಕ್ಲೆ ಕಟ್ಲಿ ಕಟ್ಟು ಮಾಡಲಿಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ಆಗ್ತದೆ. ನನಗೆ ಭಾರಿ ನೋವು ಆಗ್ತದೆ ಅದನ್ನು ಕಟ್ಟು ಮಾಡುವುದಂತ ಹೇಳಿದ್ರೆ. ಒಂದು ಕಡೆ ದೇವಸ್ಥಾನ, ಒಂದು ಕಡೆ ಮರ. ಆ ಎರಡು ಫೀಟು ಒಂದೂವರೆ ಫೀಟಿದ್ದು ಮರ ಎರಡು ಫೀಟು ಬರಬೇಕಿದ್ರೆ ಎಷ್ಟು ವರ್ಷ ಆಗಬೇಕು ಅಂತ ತಿಳ್ಕೊಳ್ಳಿ. ಅದು ಎಷ್ಟು ವರ್ಷ ಬೆಳೆದಿರಬೇಕು, ಕನಿಷ್ಠ ಪಕ್ಷ ಎಪ್ಪತ್ತೈದು ವರ್ಷ ಆಗಿರಬೇಕು. ನನ್ನ ಬಗ್ಗೆ ನನಗೆ ಅಷ್ಟು ಅನುಭವ ಇಲ್ಲ. ಎಪ್ಪತ್ತೈದು ವರ್ಷದಿಂದ ಐವತ್ತು ವರ್ಷದ ಐನೂರು ವರ್ಷ, ಹಾಂ ಐನೂರು ವರ್ಷ ಆಗಿರುವಂಥ ಮರಗಳನ್ನು ನಾವು ಕಟ್ಟು ಮಾಡಿ ಕಟ್ಟು ಮಾಡಿ ಕಟ್ಟು ಮಾಡಿ ಹೋದರೆ ನಾವು ಬೆಳೆಸುವಂಥದ್ದಲ್ಲಿ ಐನೂರು, ನಾವು ಇನ್ನೊಂದು ಮರ ಕಟ್ಟು ಮಾಡೋಕೆ ಇನ್ನು ಐನೂರು ವರ್ಷ ಬೇಕು ಇನ್ನೊಂದು ಮರ ಬೆಳಿಬೇಕಿದ್ರೆ. ಸಸಿಯನ್ನು ಬೆಳೆಸದಿದ್ದರೆ ಖಂಡಿತ ನಮ್ಮ ಪರಿಸರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲದನ್ನು ಕೊಡ್ಕೊಳ್ಬೋದು, ನೀರು, ಗಾಳಿ, ಸಂಸ್ಕಾರ, ನಮ್ಮ ಪರಿಸರ, ಇದನ್ನು ಕೊಡ್ಕೊಳ್ಳಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ. ನಾವು ಮುಂದಿನ ಸಂ ನಮ್ಮ ಪೀಳಿಗೆಗೆ ಅದನ್ನು ಕೊಡುವಂಥ ಕೆಲಸಗಳು ಮಾಡಬೇಕಿದ್ರೆ ನಾವು ಕನಿಷ್ಠ ಪಕ್ಷ ನಮ್ಮ ಮನೆಯಲ್ಲಿ, ನಾವೀಗ ಹಳ್ಳಿಯಲ್ಲಿದ್ದೇವೆ, ನಮ್ಮ ಮನೆಯಲ್ಲಿ ಬೇಕಾದಷ್ಟು ತೋಡುಗಳಿದೆ, ಬೇಕಾದಷ್ಟು ಮರಗಳಿದ್ದಾವೆ, ನಾವು ಸಾಕಲಿಕ್ಕೆ ನಾವು ಗಮನ ಕೊಡೋದಿಲ್ಲ. ಆದರೂ ಕೂಡ ನಾವು ಅಂಥದ್ದನ್ನು ಸಾಕುವಂಥ ಪ್ರವೃತ್ತಿಯನ್ನು ಮಾಡಿಸಿದರೆ, ಈಗ ನಗರದಲ್ಲಿ ಕೂಡ ಇರುವವರಿಗೆ ಕನಿಷ್ಠ ಒಂದು ಐದು ಸೆನ್ಸು ಹತ್ತು ಸೆನ್ಸು ಜಾಗ ಇರ್ತದೆ, ನಾಲ್ಕು ಗಿಡವನ್ನು ನಡ್ಬೋದು, ಎರಡು ಗಿಡ ಅಂತೂ ನಡುವೆ ನಡ್ಬೋದು, ಅದರಲ್ಲೂ ಫಲ ಬರುವಂಥದ್ದು. ಈಗ ಕಾಟು ಮಾವಿನ ಹಣ್ಣು ಎಲ್ಲಿ ಇಲ್ಲ. ಈಗ ಈ ಜರ್ಸಿ ಬೆತ್ತ ಮತ್ತು ಕಾಟು ಬೆತ್ತ ಇದ್ದಾಗೆ ಹಸು ಹೇಗಿದೆ, ಈ ಕಾಟು ಬೆತ್ತದ್ದು ಕಾಟು ಹಸುದು ಅದು ಹಾಲು ನಿಜವಾಗಿ ಅದು ಇಡೀ ಗುಡ್ಡದಲ್ಲಿ ಮೇದು ಬಂದು ಅದು ಹಾಲು, ಇದು ಹುಲ್ಲು ತಿಂದು ಸೊಪ್ಪು ತಿಂದು ಇದು ಹಾಲು ಕೊಡುವಂಥದ್ದು. ಜರ್ಸಿ ಬೆತ್ತದ ಎಂಥದ್ದು ಇದೇ ಇಲ್ಲಿ ನಾವು ಬನ್ಸತಿ ಬನ್ನು ತಿಂದಾಗೆ ಇದನ್ನೇ ತಂದು ಹಾಕೋದು, ಇಲ್ಲಿಂದ ಅಲ್ಲಿಂದ ಕೊಡೋದು. ಒಬ್ಬ ಒಬ್ಬ ಅಜ್ಜಿ ಹೇಳ್ತಾ ಇದ್ರು, ಆ ಜರ್ಸಿ ಬೆತ್ತದ ಅಂಬಿ ಕೂಡ ಅಡೆಪ್ತಿನ ಕೂಡ ವಾಸನೆ ಮಗ ದಾಲ ಪ್ರಯೋಜನ ಅಜ್ಜಿ. ಈ ಕಾಟು ಬೆತ್ತದ ಅಂಬಿ ಉಂಡತ್ತ ಐಟದ ಐಟದಾಲ ಕೆಲಂಜಿಲ ಬರ್ಪುಜಿ ದಾಲ ಬರ್ಪುಜಿ. ಇದೇ ಅಷ್ಟೇ. ನಾವು ಮಾವಿನ ಹಣ್ಣು ಹಾಗೆ ಈ ಸಸಿ ಇಷ್ಟು ದೊಡ್ಡ ಮಾವಿನ ಹಣ್ಣು ಅಲ್ಲಿ ಕಾಣ್ತದೆ, ನೀವು ನೋಡಿ ಅಂತೆ, ಅದ್ರ ಟೇಸ್ಟ್ ಇದೆ ಅದರಲ್ಲಿ. ಅದೇ ಒಂದು ಕಾಟು ಮಾವಿನ ಹಣ್ಣು ನೋಡಿ ಅಂತೆ, ಪರಿಮಳ ಹೇಗಿದೆ ಅದರಲ್ಲಿ. ಅದರ ಚಂಡ್ರುಲಿ ಮಾಡಿದರೆ ನೀವು ಈಗ ಈ ದೊಡ್ಡ ದೊಡ್ಡ ಹಣ್ಣನ್ನು ತಗೊಂಡ್ಮೇಲೆ ಚಂಡ್ರುಲಿ ಮಾಡಿ ಅದಕ್ಕೆ ಸಕ್ಕರೆ ಹಾಕಿ ಬೆಲ್ಲ ಹಾಕಿ ಅದನ್ನು ಹಾಕಬೇಕಷ್ಟೇ, ಚೀಪೆ ಆಗ್ತದೆ, ಒಟ್ಟು ತಿನ್ನುವುದಷ್ಟೇ. ಚಂಡ್ರುಲಿ ಮಾಡಬೇಕಿದ್ರೆ ಕಾಟು ಮಾವಿನ ಹಣ್ಣೇ ಬೇಕು.
ನಾನು ಹೇಳುವಂಥದ್ದು ಇಷ್ಟೇ, ಸಸ್ಯಗಳನ್ನು ಬೆಳುವ ಬೆಳೆಸುವಂಥ ಪ್ರವೃತ್ತಿಗಳನ್ನು ಮಾಡ್ಕೋಬೇಕು. ಇಂಥ ಏನು ಒಂದು ವಿಚಾರಗಳನ್ನು ಮಾಡ್ತಾರೆ. ಇವತ್ತು ಸಸ್ಯ ಮೇಳವನ್ನು ಮಾಡೋದು, ಹಸು ಹಲಸು ಮೇಳವನ್ನು ಮಾಡೋದು, ಇದಕ್ಕೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡಬೇಕು. ಆ ರೀತಿ ಮಾಡಿದರೆ, ನಾನು ಕಳೆದ ಬಾರಿ ಹೇಳಿದೆ, ನಾವೊಂದು ಫುಡ್ಡು ಮೇಳವನ್ನು ಕೂಡ ಮಾಡಬೇಕು. ದೊಡ್ಡ ಒಂದು ಫುಡ್ ಫೆಸ್ಟಿವಲ್ ಮಾಡಿ ಹಲಸಿನ ಹಣ್ಣಿನ ಹಲಸಿನ ದೋಸೆಯನ್ನು, ಗಾರಿ ಅಂತ ಹೇಳ್ತಾರಲ್ಲ, ದೋಸೆ ಮತ್ತು ಕಾಯಿಸುವಂಥದ್ದನ್ನೆಲ್ಲ ಮಾಡ್ತಾರೆ. ಮಾಡಲಿಕ್ಕೆ ತಿನ್ನಲಿಕ್ಕೆ ರುಚಿ ಆಗ್ತದೆ, ಮಾಡುವವರು ಕಡಿಮೆ ಆಗಿದ್ದಾರೆ ಅಷ್ಟೇ. ಮಾಡುವವರು ಗೊತ್ತಿದ್ದವರು ಕಡಿಮೆ ಆಗಿದೆ, ತಿನ್ನುವವರು ಇದ್ದಾರೆ, ಮಾಡಿಕೊಟ್ರೆ ತಿನ್ನುವವರು ಇದ್ದಾರೆ. ಇನ್ನು ಬಹುಶಃ ಇವತ್ತು ಈ ಮೇಳದಲ್ಲಿ ಇನ್ನೊಂದು ಜನ ಪಾರ್ಟಿಸಿಪೆಂಟ್ ಬರಲಿಕ್ಕೆ ಬಾಕಿ ಇದೆ ಕಾಣ್ತದೆ. ಇನ್ನು ಎರಡು ದಿವಸನ ಮೂರು ದಿವಸ, ಎರಡು ದಿವಸ ಮೂರು ದಿವಸ ಇದೆ. ಎಲ್ಲರೂ ಹೋಗಿ ನಾನು ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ಳೋದು, ಹಲಸು ತಿನ್ನಿ, ಹಲಸು ಪ್ರಮೋಟ್ ಮಾಡಿ, ಜೊತೆಯಲ್ಲಿ ಹೋಗುವಾಗ ಒಂದೊಂದು ಎರಡು ಗಿಡವನ್ನು ತಗೊಂಡು ಹೋಗಿ ಸ್ವಾಮಿ. ಹತ್ತಿರ ವೇಸ್ಟ್ ಆಗಿರುವಂಥ ನೀರನ್ನು ಹಾಕಿ, ಈಗ ಇಷ್ಟು ದೊಡ್ಡ ಮರದಲ್ಲಿ ಆ ಹಣ್ಣುಗಳು ಆಗ್ತದೆ, ಅದನ್ನು ಬೆಳೆಸುವಂಥ ಕೆಲಸ. ಇಲ್ಲೊಬ್ಬರು ಸಿ ಡಿ ಎಫ್ನವರು ಭಾರಿ ದೊಡ್ಡ ಕೃಷಿಕರು ಬಂದಿದ್ದಾರೆ. ಅವ್ರಿಗೇನು ಅವರು ದುಡ್ಡಿಲ್ಲ ಅಂತ ಏನು ಖರ್ಚಿಗಾಗಿ ಏನೋ ದುಡ್ಡು ಮಾಡುವಂಥ ಬಂದವರಲ್ಲ ಅಂತ. ನಾವು ಅವರನ್ನು ಆ ರೀತಿ ಅವರು ದುಡ್ಡು ಮಾಡಬೇಕಂತ ಬಂದ ನನಗೆ ಬರುವಾಗ ಈಗ ಒಂದು ಹಣ್ಣು ಕೊಟ್ಟರು. ಕಳೆದ ಬಾರಿಯೂ ಎರಡು ಕೆ ಜಿ ನನಗೆ ಕೊಟ್ಟು ಕಳಿಸಿದ್ದಾರೆ. ಅವರೆಲ್ಲ ಒಂದು ನಮ್ಮ ಸೇವೆಯನ್ನು ಸಮಾಜಕ್ಕೆ ಕೊಡುವ, ಪ್ರಮೋಟ್ ಮಾಡುವಂಥ ವಿಚಾರ. ಅವ್ರಿಗೆ ಬೇಕಾದಷ್ಟು ಕೃಷಿ ಇದೆ, ಬೇಕಾದಷ್ಟು ದುಡ್ಡಿದೆ, ನನ್ನಿಂದ ಜಾಸ್ತಿ ದುಡ್ಡು ಅವ್ರ ಹತ್ರ ಇದೆ ಈಗ. ಆದರೂ ಅವರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರಲ್ಲ, we should appreciate them ಅಂತ ಹೇಳೋದು ನಾವು. ಅವನು ಅಪ್ರಿಷಿಯೇಟ್ ಮಾಡಿದರೆ ಮಾತ್ರ ಈ ಸಮಾಜ ಮುಂದುವರಿಲಿಕ್ಕೆ ಸಾಧ್ಯ. ಇಲ್ಲ ಮರಗಳನ್ನು ಕಡಿತಾ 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 ಇದ್ದರೆ ಸಮಾಜದ ಅವನತಿ ಆಗುವಂಥ ಪರಿಸ್ಥಿತಿ, ಭಾಳ ಮಳೆ ಕಡಿಮೆ ಆಗುವಂಥ ಪರಿಸ್ಥಿತಿ ಮುಂದೆ ದಿವಸಗಳು ನಾವು ಎದುರಿಸ್ಬೋದು. ನಾನು ಈ ಮೂಲಕ, ಈ ಕಾರ್ಯಕ್ರಮದ ಮೂಲಕ ಸಮಾಜಕ್ಕೆ ವಿನಂತಿ ಮಾಡಿಕೊಳ್ಳೋದು ಇಷ್ಟೇ, ಹಲಸು ಕೂಡ ಅದು ನಮ್ಮ ಅತ್ಯಂತ ಪ್ರಿಯವಾದಂಥ ಒಂದು ಫಲ. ಅದರ ಜೊತೆಗೆ ನಾವು ಸಸ್ಯವನ್ನು ಬೆಳೆಸುವಂಥ ಮನೋವೃತ್ತಿಯನ್ನು, ಮನೋಭಾವನೆಯನ್ನು ನಮಗೆ ಸಮಾಜದಲ್ಲಿ ಅದನ್ನು ತೋರಿಸುವಂಥ ಕೆಲಸ, ಮಾಡಿಸುವಂಥ ಕೆಲಸವನ್ನು ಮಾಡಬೇಕು. ಇವತ್ತಿನ ಈ ಹಲಸು ಮೇಳ ಜೊತೆಯಲ್ಲಿ ಸಸ್ಯ ಮೇಳ ಕೂಡ ನಾನು ಅದಕ್ಕೊಂದು ಎಕ್ಸ್ಟ್ರಾ ಹೆಸರನ್ನು ಕೊಡ್ತೀನಿ. ಹಲಸು ಮೇಳದ ಜೊತೆಗೆ ಒಂದು ಸಸ್ಯ ಮೇಳ ಕೂಡ ಇರಲಿ ಮುಂದಿನ ದಿವಸಗಳಲ್ಲಿ. ಆ ರೀತಿ ಅದು ಒಳ್ಳೆಯ ರೀತಿಯಲ್ಲಿ ನಡೆಯಲಿ. ಕನಿಷ್ಠ ಒಂದು ಐವತ್ತು ಸಾವಿರ ಗಿಡಗಳು ಎಲ್ಲ ಹಲಸುಗಳ ರುಚಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿ, ಜೊತೆಯಲ್ಲಿ ಕನಿಷ್ಠ ಒಂದು ಐವತ್ತು ಸಾವಿರ ಗಿಡಗಳನ್ನು ಕೂಡ ಮನೆ ಮನೆಗೆ ಕೊಡುವಂಥ ಕೆಲಸಗಳು ಇದರಿಂದ ಆಗಲಿ ಅನ್ನುವ ಶುಭ ಹಾರೈಕೆಗಳೊಂದಿಗೆ ಇವತ್ತು ಉದ್ಘಾಟನೆ ಮಾಡಿದಂಥ ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೀಲಿ, ಎಲ್ರಿಗೂ ಶುಭವಾಗಲಿ. ಎಲ್ಲ ಪಾರ್ಟಿಸಿಪೆಂಟ್ ಅಂಗಡಿಯವರೆಲ್ಲ ಬಂದಿದ್ದಾರೆ, ಅವರಿಗೂ ಕೂಡ ಒಂದಷ್ಟು ವ್ಯಾಪಾರಗಳನ್ನು ಕೊಡುವಂಥ ಕೆಲಸ ಪುತ್ತೂರಿನವರು ಮಾಡಿ ಮನೆ ಮನೆಗೆ ಎಲ್ಲೆಲ್ಲ ರೀತಿಗಳು ತಗೊಂಡು ಹೋಗಿ, ಯಾಕಂದರೆ ಮುಂದಿನ ವರ್ಷವೂ ಕೂಡ ಅವರು ಇಂಥ ಕಾರ್ಯಕ್ರಮಕ್ಕೆ ಅವರ ಪ್ರೋತ್ಸಾಹ ಅಗತ್ಯ ಇದೆ, ಅವರಿಗೂ ಕೂಡ ಸಹಕಾರ ಕೊಡುವಂಥ ಕೆಲಸಗಳನ್ನು ಮಾಡುವ ಜೊತೆಯಲ್ಲಿ ಇಂಥ ಕಾರ್ಯಕ್ರಮಗಳಿಗೆ ನಾವೆಲ್ಲ ಪುತ್ತೂರಿನ ಜನ ಜನತೆ ಕೈ ಜೋಡಿಸುವಂಥ ಕೆಲಸವನ್ನು ಮಾಡುವ ವಿನಂತಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.